ಕೆಲಸದ ಅವಧಿ ಹತ್ತು ಗಂಟೆಗೆ ಏರಿಕೆ ವಿಧಾನಸಭೆಯಲ್ಲಿ ಅಂಗೀಕರಿಸಲಾಗಿದೆ. ಕೇಂದ್ರ ಕಾರ್ಖಾನೆ ಕಾಯ್ದೆಯ ಸೆಕ್ಷನ್ ಐವತ್ನಾಲ್ಕಕ್ಕೆ ತಿದ್ದುಪಡಿ. ಇದು ಕಾರ್ಮಿಕರ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನ ಹಾಳು ಮಾಡತ್ತೆ. ನಮಸ್ಕಾರ, eedina ಟಿವಿಗೆ ಸ್ವಾಗತ. ನಾನು ಜಿಎಂ ಪವಿತ್ರ. ಕಾರ್ಖಾನೆಗಳಲ್ಲಿ ಕೆಲಸದ ಅವಧಿಯ ಮಿತಿಯನ್ನು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆಗೆ ವಿಸ್ತರಿಸುವ ಮಸೂದೆಯನ್ನು ಗೋವಾ ವಿಧಾನಸಭೆಯಲ್ಲಿ ಅಂಗೀಕರಿಸಲಾಗಿದೆ. ಗೋವಾದಲ್ಲಿ ಮುಂಗಾರು ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ನೀಲಕಂಠ ಹರರ್ಕರ್ ಅವರು ಕಾರ್ಮಿಕ ಸಚಿವ ಕಾರ್ಖಾನೆಗಳಲ್ಲಿ ದಿನನಿತ್ಯದ ಕೆಲಸದ ಅವಧಿಯನ್ನು ವಿಸ್ತರಿಸೋಕೆ ಕಾರ್ಖಾನೆ ಕಾಯ್ದೆಯಲ್ಲಿ ಕೆಲಸದ ಅವಧಿಯ ಮಿತಿಯ ನಿಯಮಗಳಿಗೆ ತಿದ್ದುಪಡಿ ತರೋ ಕಾರ್ಖಾನೆಗಳ ಮಸೂದೆಯನ್ನು ಮಂಡಿಸಿದ್ದಾರೆ. ಕಾರ್ಖಾನೆಗಳ ಮಸೂದೆ ಮೂಲಕ ಗೋವಾಕ್ಕೆ ಅನ್ವಯ ಆಗುವಂತೆ ಕೇಂದ್ರ ಕಾರ್ಖಾನೆ ಕಾಯ್ದೆಯ ಸೆಕ್ಷನ್ ಐವತ್ನಾಲ್ಕಕ್ಕೆ ತಿದ್ದುಪಡಿ ತರೋಕೆ ಮತ್ತು ವಯಸ್ಕ ಕಾರ್ಮಿಕರ ದೈನಂದಿನ ಕೆಲಸದ ಅವಧಿಯನ್ನು ಹತ್ತು ಗಂಟೆಗೆ ಏರಿಕೆ ಮಾಡೋಕೆ ಗೋವಾದ ಬಿಜೆಪಿ ಸರ್ಕಾರ ಮುಂದಾಗಿದೆ. ಈ ತಿದ್ದುಪಡಿಯಿಂದಾಗಿ ಗೋವಾದಲ್ಲಿ ಕಾರ್ಮಿಕರ ವಾರದ ಕೆಲಸದ ಅವಧಿ ಊಟದ ಅವಧಿಯೂ ಸೇರಿದಂತೆ ಐವತ್ನಾಲ್ಕು ಗಂಟೆಗಳಿಂದ ಅರವತ್ತು ಗಂಟೆಗಳಿಗೆ ಏರಿಕೆಯಾಗಲಿದೆ. ಇದು ಕಾರ್ಮಿಕರ ಶ್ರಮದ ಲೂಟಿಗೆ ಕಾರಣ ಆಗತ್ತೆ, ಅಷ್ಟೇ ಅಲ್ಲ ಕಾರ್ಮಿಕ ಕಾಯ್ದೆಗೆ ವಿರುದ್ಧವಾಗಿದೆ ಅಂತ ಆರೋಪಿಸಲಾಗಿದೆ. ಸೊ ಈ ತಿದ್ದುಪಡಿಯಿಂದ ಕಾರ್ಮಿಕರ ದೈನಂದಿನ ಕೆಲಸದ ಗಂಟೆಗಳು ಹೆಚ್ಚಾಗೋದ್ರಿಂದ ಅವರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರಬಹುದು. ದೀರ್ಘಕಾಲೀನ ಕೆಲಸದ ಗಂಟೆಗಳು ಕಾರ್ಮಿಕರ ಒತ್ತಡವನ್ನು ಹೆಚ್ಚಿಸಿ ಕೆಲಸದ ಗುಣಮಟ್ಟವನ್ನು ಕಡಿಮೆ ಮಾಡಬಹುದು. ಇದು ಕಾರ್ಮಿಕರ ಜೀವನದ ಗುಣಮಟ್ಟದ ಮೇಲೆಯೂ ಪರಿಣಾಮ ಬೀರಬಹುದು ಅನ್ನೋ ಆತಂಕ ಇದೆ. ಸೊ ವಿಶೇಷವಾಗಿ ಕಾರ್ಮಿಕರಿಗೆ ಒಟ್ಟಾರೆ ಕೆಲಸದ ಒತ್ತಡವನ್ನು ತೆಗೆದುಕೊಳ್ಳುವಂತಹ ಸಾಮರ್ಥ್ಯಕ್ಕೆ ಈ ತಿದ್ದುಪಡಿ ಸಂಕಷ್ಟ ತರಬಹುದು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಸೊ ಈ ತಿದ್ದುಪಡಿ ಕಾರ್ಮಿಕರ ಶೋಷಣೆಗೆ ಕಾರಣ ಆಗಬಹುದು ಅನ್ನೋ ಚರ್ಚೆಗೆ ಮತ್ತಷ್ಟು ತಿರುವನ್ನ ನೀಡಿದವರು ಇನ್ಫೋಸಿಸ್ ಸಂಸ್ಥಾಪಕ ನಾರಾಯಣ ಮೂರ್ತಿ ಮತ್ತು L and T chairman Subramanian Swamy. Narayana ಮೂರ್ತಿಯವರು ಈ ಹಿಂದೆ ಯುವಕರು ವಾರಕ್ಕೆ ಎಪ್ಪತ್ತು ಗಂಟೆಗಳ ಕಾಲ ಕೆಲಸ ಮಾಡಬೇಕು ಅಂತ ಹೇಳಿದ್ರು. ಇದು ಕಾರ್ಮಿಕರ ಮೇಲಿನ ಒತ್ತಡವನ್ನ ಹೆಚ್ಚಿಸುವಂತಹ ನೀತಿಗಳಿಗೆ ಪರೋಕ್ಷವಾಗಿ ಬೆಂಬಲ ನೀಡಿದಂತಿದೆ ಅಂತ ಟೀಕೆಗೆ ಒಳಗಾಗಿತ್ತು. ಅದೇ ರೀತಿ L and T chairman Subramanian Swamy ಭಾನುವಾರನೂ ಕೆಲಸ ಮಾಡಿ ಗಂಡ ಹೆಂಡತಿ ಯಾಕೆ ಮುಖ ನೋಡ್ಕೊಂಡು ಕೂತ್ಕೊಳ್ತೀರಾ ಅಂತ ಹೇಳಿದ್ರು. ಸೊ ದೀರ್ಘ ಕೆಲಸದ ಗಂಟೆಗಳನ್ನ ಸಮರ್ಥಿಸೋ ಹೇಳಿಕೆಗಳನ್ನ ನೀಡಿದ್ರು. ಇದು ಕಾರ್ಮಿಕರ ಹಕ್ಕುಗಳಿಗೆ ವಿರುದ್ಧವಾಗಿದೆ ಅಂತ ಆರೋಪಿಸಲಾಗಿತ್ತು. ಸೊ ಕಾರ್ಮಿಕರ ದೈನಂದಿನ ಕೆಲಸದ ಗಂಟೆಗಳನ್ನ ಹತ್ತು ಗಂಟೆಗಳಿಗೆ ವಿಸ್ತರಿಸೋ ಈ ತಿದ್ದುಪಡಿ ಕೇಂದ್ರ ಕಾರ್ಖಾನೆ ಕಾಯ್ದೆಯ ಉದ್ದೇಶಕ್ಕೆ ವಿರುದ್ಧವಾಗಿದೆ ಅಂತ ವಿರೋಧಿಗಳು ದೂರಿದ್ದಾರೆ. ಸೊ ಕಾರ್ಮಿಕ ಕಾಯ್ದೆಯು ಕಾರ್ಮಿಕರ ಆರೋಗ್ಯ, ಸುರಕ್ಷತೆ ಮತ್ತು ಯೋಗಕ್ಷೇಮವನ್ನು ಖಾತ್ರಿಪಡಿಸುವ ಉದ್ದೇಶವನ್ನು ಹೊಂದಿದೆ. ಆದರೆ ಈ ತಿದ್ದುಪಡಿ ಕಾರ್ಮಿಕರ ಮೇಲೆ ಹೆಚ್ಚಿನ ಒತ್ತಡವನ್ನು ಒಡ್ಡೋ ಮೂಲಕ ಕಾಯ್ದೆಯ ಉದ್ದೇಶವನ್ನ ದುರ್ಬಲಗೊಳಿಸೋ ಆತಂಕ ಇದೆ. ಸೊ ಇದು ಕಾರ್ಮಿಕರ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನ ಹಾನಿಗೊಳಿಸೋ ಸಾಧ್ಯತೆ ಇದೆ ಅಂತ ಟೀಕಾಕಾರರು ವಾದಿಸ್ತಾರೆ. ಇನ್ನು ಕಾರ್ಮಿಕರ ಕೆಲಸದ ಅವಧಿ ಎಂಟು ಗಂಟೆಗೆ ಇಳಿಸಬೇಕು ಅಂತ ಈ ಹಿಂದೆ ಹೋರಾಟಗಳೇ ನಡೆದಿದೆ. ಅಂತಾರಾಷ್ಟ್ರೀಯ ದುಡಿಯೋ ಮಹಿಳಾ ದಿನ ಸಹ ಇದರ ಭಾಗವಾಗೇ ಬಂದಿತ್ತು. ಸೊ ಅಂಬೇಡ್ಕರ್ ಅವರು ಕಾರ್ಮಿಕರಿಗೆ ಏನ್ ಮಾಡಿದ್ದಾರೆ ಅನ್ನೋದ್ರಲ್ಲಿ ಮುಖ್ಯವಾಗಿ ಕೆಲಸದ ಅವಧಿಯನ್ನ ಎಂಟು ಗಂಟೆಗೆ ಇಳಿಸಿದ್ದು ಮುಖ್ಯವಾದಂತಹ ಅಂಶ. ಸೊ ನಾವು ದುಡಿದು ಹಣವಂತರ ಹಣ ಹೆಚ್ಚಾಗ್ತಿದೆಯೇ ಹೊರತು ಜನಸಾಮಾನ್ಯರ ಬದುಕು ಹಸನಾಗ್ತಾ ಇಲ್ಲ. ಸರ್ಕಾರದ ಇಂಥ ಜನವಿರೋಧಿ ನೀತಿಗಳೇ ಇವತ್ತು ಜನಸಾಮಾನ್ಯರಿಗೆ ಶೂಲವಾಗಿ ಪರಿಣಮಿಸಿದೆ.
ಮಾಡೋ ಎಂಟು ಗಂಟೆ ಕೆಲಸಕ್ಕೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ. ಆರೋಗ್ಯ, ಅವರ ಭವಿಷ್ಯ ಇದ್ಯಾವುದರ ಮೇಲೂ ಚಿಂತೆ ಸರ್ಕಾರಕ್ಕಿಲ್ವೇ ಇಲ್ಲ. ಆಧುನಿಕ ಜೀತ ಪದ್ಧತಿ ನಡೆಸೋಕೆ ಗೋವಾ ಸರ್ಕಾರ ಈಗ ಮುಂದಾಗಿದೆ. ಸೊ ಗೋವಾ ಸರ್ಕಾರದ ಈ ನಿರ್ಧಾರ ಕಾರ್ಮಿಕರ ಹಕ್ಕು ಮತ್ತು ಕೆಲಸದ ಸಮತೋಲನದ ಕುರಿತಾದ ಚರ್ಚೆಗೆ ಒಂದು ಹೊಸ ಆಯಾಮವನ್ನು ತಂದಿದೆ. ಕಾರ್ಮಿಕರ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ಗಮನದಲ್ಲಿಟ್ಟುಕೊಂಡು ಈ ತಿದ್ದುಪಡಿಯನ್ನು ಮರುಪರಿಶೀಲನೆ ಮಾಡುವಂಥ ಅಗತ್ಯ ಇದೆ ಅಂತ ಕಾರ್ಮಿಕ ಸಂಘಟನೆಗಳು ಒತ್ತಾಯಿಸಿದೆ. ಸೊ ಈ ಕುರಿತು ಮುಂದಿನ ದಿನಗಳಲ್ಲಿ ತೀವ್ರ ಚರ್ಚೆಯಾಗುವಂಥ ಸಾಧ್ಯತೆಯೂ ಇದೆ.